ಪದ್ಮಭೂಷಣ ಸರಸ್ವತಿ ಸಮ್ಮಾನ್ ಪುರಸ್ಕೃತ sl bhyrappa ವಿಧಿವಶರಾಗಿದ್ದಾರೆ. ಅವರ ಪಾರ್ಥಿವವನ್ನ ರವೀಂದ್ರ ಕಲಾಕ್ಷೇತ್ರಕ್ಕೆ ತರಲಾಗಿದೆ. ಅಕ್ಷರ ಮಾಂತ್ರಿಕ sl bhyrappa ಅಂತಿಮಯಾನ. ರವೀಂದ್ರ ಕಲಾಕ್ಷೇತ್ರಕ್ಕೆ sl bhyrappa ಅವರ ಪಾರ್ಥಿವವನ್ನ ತರಲಾಗಿದೆ. ಮಧ್ಯಾಹ್ನದವರೆಗೂ ಕೂಡ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪಾರ್ಥಿವದ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ನಾಳೆ ಮೈಸೂರಿನಲ್ಲಿ ಹಿರಿಯ ಸಾಹಿತಿ ಭೈರಪ್ಪ ಅವರ ಅಂತ್ಯಕ್ರಿಯೆ ನೆರವೇರುತ್ತೆ. ಮೈಸೂರಿನ ಕಲಾಮಂದಿರದಲ್ಲಿ ನಾಳೆ ಅಂತಿಮ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಚಾಮುಂಡಿ ತಪ್ಪಲಿನ ಹರಿಶ್ಚಂದ್ರ ಘಾಟ್ನಲ್ಲಿ ಅಂತ್ಯಕ್ರಿಯೆ ನೆರವೇರುತ್ತೆ. sl bhyrappa ಅವರ ಪತ್ನಿ ಅಂತಿಮ ನಮನ ಸಲ್ಲಿಸ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಎಸ್ ಎಲ್ ಭೈರಪ್ಪನವರಿಗೆ ಇಬ್ಬರು ಪುತ್ರರು, ಓರ್ವ ಮಗ ಲಂಡನ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಸಂಜೆಯ ವೇಳೆಗೆ ಬೆಂಗಳೂರಿಗೆ ಬರ್ತಾರೆ. ಬಂದ ನಂತರ ನಾಳೆ ಮೈಸೂರಿನಲ್ಲಿ ಅಂತಿಮ ವಿಧಿವಿಧಾನಗಳು ನೆರವೇರುತ್ತೆ. ರವೀಂದ್ರ ಕಲಾಕ್ಷೇತ್ರದ ನೇರ ಪ್ರಸಾರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ sl bhyrappa ನಿನ್ನೆ ಮಧ್ಯಾಹ್ನ ಎರಡು ಮೂವತ್ತೆಂಟರ ಸುಮಾರಿಗೆ ಇಹಲೋಕವನ್ನ ತ್ಯಜಿಸಿದ್ದಾರೆ. ಬದುಕಿನ ಯಾನ ಮುಗಿಸಿರುವಂತಹ sl bhyrappa ಅವರ ಪಾರ್ಥಿವದ ಅಂತಿಮ ದರ್ಶನವನ್ನ ಪಡೆಯಲಾಗ್ತಾ ಇದೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ sl bhyrappa ಅವರ ಪಾರ್ಥಿವವನ್ನ ಇಡಲಾಗಿದೆ. ಮಧ್ಯಾಹ್ನದವರೆಗೂ ಕೂಡ ಅಂತಿಮ ದರ್ಶನಕ್ಕೆ ಅವಕಾಶ ಇದೆ. ನಾಳೆ ಮೈಸೂರಿನಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ.
ಎಲ್ಲ ವರ್ಗದ ಓದುಗರನ್ನ ಎಸ್ ಎಲ್ ಭೈರಪ್ಪನವರು ಹೊಂದಿದ್ರು ಅನ್ನುವುದಕ್ಕೆ ಸಾಕ್ಷಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಅಂತಿಮ ದರ್ಶನಕ್ಕೆ ಬಂದಿರುವಂತಹ ಜನ ಗಮನಿಸ್ತಾ ಇದ್ದೀರಾ. ಎಲ್ಲ ಏಜ್ ಕೆಟಗರಿಯವರು ಕೂಡ ಇದ್ದಾರೆ. ಯಂಗ್ಸ್ಟರ್ಸ್ನಿಂದ ಹಿಡಿದು ಏಜ್ ಆದವರು ಕೂಡ ಇಲ್ಲಿ ಸಂಪೂರ್ಣವಾಗಿ ಎಸ್ ಎಲ್ ಭೈರಪ್ಪನವರ ಅಂತಿಮ ದರ್ಶನಕ್ಕೆ ಅಂತ ಬಂದಿರುವಂಥದ್ದು. ಮಹಿಳೆಯರು, ಮಕ್ಕಳು ಎಲ್ಲರೂ ಕೂಡ ಬೇರೆ ಬೇರೆ ಏಜ್ ಕೆಟಗರಿಯವರು ಕೂಡ ಬಂದಿದ್ದಾರೆ. ಸದ್ಯ ನಾನು ಒಂದಿಷ್ಟು ಜನರನ್ನ ಮಾತನಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಒಂದಿಷ್ಟು ಜನ ಭೈರಪ್ಪನವರ ಕಾದಂಬರಿಯನ್ನು ಓದ್ಕೊಂಡಂಥವ್ರು ಅಥವಾ ಅಥವಾ ಭೈರಪ್ಪನವರ ಅಭಿಮಾನಿಗಳಾಗಿರುವಂಥವ್ರು. ಮೇಡಮ್, ಭೈರಪ್ಪನವರ ಬಗ್ಗೆ ಯಾವತ್ತಾದರೂ ಮೀಟ್ ಮಾಡಿದ್ರಾ ಅಥವಾ ಭೈರಪ್ಪನವರ ಅಂತಿಮ ದರ್ಶನಕ್ಕೆ ಬಂದಿದ್ದೀರಾ? ಯಾವ ಕಾದಂಬರಿಯನ್ನು ಓದಿದ್ದೀರಾ?
ಸರ್, ನಾನು ಒಂದು ಎಂಟು ಒಂಬತ್ತು ಕಾದಂಬರಿಗಳನ್ನ ಓದಿದ್ದೀನಿ. ಗೃಹಭಂಗ, ಭೀಮಕಾಯ, ಸಾಕ್ಷಿ, ತಂತು ಮತ್ತು ಮಂದ್ರ, ವಂಶವೃಕ್ಷ, ಮತದಾನ, ಇಷ್ಟು ಕಾದಂಬರಿಗಳನ್ನ ನಾನು ಓದಿದ್ದೀನಿ. ನನ್ನನ್ನು ಒಂದು ಜ್ಞಾನಿಯನ್ನಾಗಿ ಸ್ವಲ್ಪ ಮಟ್ಟಿಗೆ ಏನಾದರೂ ನಾನು ಮಾತಾಡ್ತೀನಿ ಅನ್ನೋದು ಚೈತನ್ಯ ನನ್ನಲ್ಲಿ ಹುಟ್ಟಿದರೆ ಅದು ಎಸ್ ಎಲ್ ಭೈರಪ್ಪನವರು. ನನ್ನ ಮಾನಸ ಗುರುಗಳಂತೆ ನಾನು ಅವ್ರನ್ನ ನಂಬಿಕೊಂಡಿದ್ದೀನಿ.
ಇನ್ನೂ ಕೂಡ ಸಾಕಷ್ಟು ಜನ ಇದ್ದಾರೆ, ಯಂಗ್ಸ್ಟರ್ಸ್ಗಳಿದ್ದಾರೆ. ಇನ್ನೂ ಒಂದಿಷ್ಟು ಜನರನ್ನು ನಾವು ಮಾತನಾಡ್ಸೋಣ. ಮೇಡಮ್, ಭೈರಪ್ಪನವರ ಯಾವ ಕಾದಂಬರಿಯನ್ನು ಓದಿದ್ದೀರಿ? ಜೊತೆಗೆ ತಮಗೆ ಭೈರಪ್ಪನವರ ಕಾದಂಬರಿಯಲ್ಲಿ ಯಾವುದು ಇಷ್ಟ?
ಸರ್, ಅವ್ರು ಯಾವುದೇ ಬುಕ್ಕ ಓದಿದ್ರು ಇದೇ ಇಷ್ಟ ಅನ್ನೋ ಭಾವನೆ ಕೊಡುತ್ತೆ. ಒಂದು ನಾಲ್ಕೈದು ಬುಕ್ಗಳು ಇನ್ನೂ ಓದೋದಿದೆ ಅನ್ನೋದು ಬಿಟ್ಟರೆ ಅವರೆಲ್ಲ ಬುಕ್ಗಳು ಓದಿದ್ದೀನಿ ಸರ್. ಈ ಸುದ್ದಿ ಬಂದಾಗೂ ನನ್ನ ಕೈಲಿ ಅವ್ರ ಬುಕ್ ಇತ್ತೇನೋ. ಪ್ರತಿದಿನ ಮಲಗಬೇಕಾದ್ರೆ ಲಾಸ್ಟ್ ಕೈಲಿರೋದೇ ಅವ್ರ ಬುಕ್ಕು. ಒಂದು ಅವ್ರ ಸಾಹಿತ್ಯ ಪ್ರೇಮಿಯಾಗಿದ್ದೆ ಸರ್. ಸಾಹಿತ್ಯ ಇದೆ, ಬಟ್ ಸಾಹಿತಿ ಇಲ್ಲ. ಸಾಹಿತ್ಯ ಪ್ರೇಮಿ ಆದ್ರೂ ಇವತ್ತೆಲ್ಲವನ್ನೂ ಕಳೆದುಕೊಂಡ ಭಾವ ಇದೆ. ಉನ್ನತ ವ್ಯಕ್ತಿತ್ವ ಸರ್. ಒಂದು ಸಲನಾದರೂ ಅವ್ರನ್ನ ಭೇಟಿ ಆಗ್ಬೇಕನ್ನೋದಿತ್ತು, ಬಟ್ ಇಂಥ ಪರಿಸ್ಥಿತಿಲಿ ಬಂದಿದ್ದೀನಿ ಸರ್.
ಒಬ್ಬರು ಸಾಹಿತಿಯನ್ನು ಕಳ್ಕೊಂಡಿದ್ದೀವಿ, ಆದರೆ ಸಾಹಿತ್ಯವನ್ನು ಯಾವತ್ತೂ ಕೂಡ ಕಳೆದುಕೊಂಡಿಲ್ಲ. ಸಾಹಿತ್ಯ ಅನ್ನುವಂಥದ್ದು ಯಾವಾಗಲೂ ಜೀವಂತವಾಗಿರುತ್ತೆ. ಆದರೆ ಎಸ್ ಎಲ್ ಭೈರಪ್ಪನವರು ಇವತ್ತಿಗೆ ಅನೇಕ ಜನರನ್ನು ತಲುಪಿದ್ದಾರೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ. ಅನೇಕ ಅವರ ಓದುಗರಿದ್ದಾರೆ, ಎಲ್ಲ ವಯಸ್ಸಿನ ಓದುಗರಿದ್ದಾರೆ, ಎಲ್ಲ ವರ್ಗದ ಓದುಗರಿದ್ದಾರೆ. ಅಂತಹ ಎಸ್ ಎಲ್ ಭೈರಪ್ಪನವರನ್ನು ಕಳೆದುಕೊಂಡು ಇವತ್ತು ಸಮಾಜ ದೊಡ್ಡದೊಂದು ಆಸ್ತಿಯನ್ನು ಕಳೆದುಕೊಂಡಿದೆ, ಸಾಹಿತ್ಯ ಲೋಕವೇ ಒಂದು ದೊಡ್ಡ ಆಸ್ತಿಯನ್ನು ಕಳೆದುಕೊಂಡಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಸ್ವಸ್ತಿಕ್ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.